ಬೇಜವಾಬ್ದಾರಿ ಕಾರ್ಯದಿಂದ ಸಾಮಾನ್ಯ ಜನರು, ಬಡವರು, ದೀನದಲಿತರು ಪ್ರಾಣ ಕೊಡುವಂತ ಸ್ಥಿತಿ ನಿರ್ಮಾಣ ಆಗ್ಯದ ಈ ದಾಸರ ಮಂಡ್ಯಾಗ.
ಹ್ಞೂ, ಬರ್ರಿ ಬರ್ರಿ. ಸ್ವಲ್ಪ ನೋಡಿ ಮ್ಯಾಮ್ ಮಾಡಿ.
ಈಗ ವಯರು ಕೆಳಗೆ ಬಿದ್ದು ಅದನ್ನು ಟೈಟ್ ಮಾಡ್ರಿ ಅಂತ ಐದಾರು ಸಲ ಇಲಾಖೆಗೆ ಅಧಿಕಾರಿಗಳಿಗೆ ಅರ್ಜಿ ಕೊಟ್ಟಾರ, ಏನೂ ಸ್ಪಂದನೆ ಆಗಿಲ್ಲ. ಅದಕ್ಕಾಗಿ ಇಬ್ಬರು ಜನ ಇವತ್ತು ಪ್ರಾಣ ಕಳ್ಕೊಳ್ಳುವಂಥ ಕೆಟ್ಟ ಸ್ಥಿತಿ ನಿರ್ಮಾಣ ಆಗ್ಯದ. ಆದ್ದರಿಂದ ಇಷ್ಟ ಹೇಳ್ರೂ ಮಾಡಿಲ್ಲ ಅಂದ್ರೆ ಅವ್ರ ಮೇಲೆ ಯೋಗ್ಯ ಶಿಸ್ತು ಕ್ರಮ ಆಗಬೇಕು. ಮುಂದೆ ಇನ್ನಿತರೆ ಅಮಾಯಕರ ಪ್ರಾಣ ಹೋಗ್ಲ್ದಂಗ ನಾನೀಗ ಆಲ್ರೆಡಿ ಎಸ್ ಪಿ ಅವ್ರದಾರ ಕೂಡ ಮಾತಾಡೀನಿ, ಯೋಗ್ಯ ಕ್ರಮ ತಗೋತೀವಿ, ಅವ್ರ ಮೇಲೆ ಕೇಸ್ ಮಾಡಿಕೊಂಡು ಇಂಥದ್ದು ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಇದು ಒಂದೇ ಅಲ್ಲ, ಟೋಟಲ್ ಇಡೀ ತಾಲೂಕಿನ್ಯಾಗ ಇಡೀ ಜಿಲ್ಲೆ ಒಳಗೆ ಯಾವುದಾದ್ರೂ ರೈತರಾಗಲಿ ಏನೇ ಆಗಲಿ ಮಳೆ ಗಾಳಿಗೆ ಕಂಬ ಹೊಳ್ಳಿರ ತಕ್ಷಣ ಹೋಗಿ ರಿಪೇರಿ ಮಾಡುವಂಥ ಪರಿಸ್ಥಿತಿ ಇಲಾಖೆ ಇಲ್ಲ. ಮತ್ತು ಎರಡನೇದಂದ್ರೆ ಅನೇಕ ವೈರ್ಗಳು ಅವಧಿ ಮೀರಿ ವೈರ್ಗಳದಾವು,
ಹತ್ತು ವರ್ಷ ಮೇಲ್ಪಟ್ಟ.
ಅದನ್ನು ಬದಲಾವಣೆ ಮಾಡತ್ತು ಸಹಿತ ನಾವು ಸಾಕಷ್ಟು ಹೇಳಿದ್ವಿ. ಅದನ್ನು ಮಾಡುವಂಥ ಕೆಲಸವನ್ನು ಇಲಾಖೆ ತಗೊಂಡಿಲ್ಲ. ಇಲಾಖೆ ಅಂದ್ರೆ ಸರ್ಕಾರ ಮೇಲೆ ಬರ್ತದೆ, ಸರ್ಕಾರ ಇದು ಇದಕ್ಕೆ ಅದು ಅವರು ಪಾಲ್ದಾರರಿದ್ರು. ಅಂದ್ರೆ ಈ ರೀತಿ ಜನರನ್ನ ಪ್ರಾಣ ತಗೊಳ್ಳುವಂಥದ್ದನ್ನು ಆಗಬಾರ್ದು. ಯಾಕಂದ್ರೆ ಇಷ್ಟೆಲ್ಲ ಸಿಬ್ಬಂದಿ ಇಷ್ಟೆಲ್ಲ ಖರ್ಚು ಮಾಡೋದಕ್ಕೆ ಸರ್ಕಾರ ಅಂದ ಬಳಿಕ ಅಂದ್ರೆ ಈ ಅವ್ರ ಮೇಲೆ ಕ್ರಮ ತಗೊಂಡು ಮೇಲಾಧಿಕಾರಿಗಳು ಅದನ್ನ ವೈರ್ ಬಿಡಿಸೋದಾಗ್ಲಿ, ಹಳೆ ವೈರ್ ಎಕ್ಸ್ಚೇಂಜ್ ಮಾಡೋದಾಗ್ಲಿ ಇದನ್ನು ಮಾಡಲ್ದಕ್ಕಾಗಿ ಇವತ್ತು ಅಮಾಯಕರ ಜನ ಸತ್ತಾರ. ಜಾತ್ರೆಗೆ ಬಂದಾರ ಪಾಪ, ಒಬ್ಬ ಹೆಣ್ಮಗಳ ಬೇರೆ ಊರಿಂದ ಬಂದಾಳ ಇಲ್ಲಿ,
ಇಲ್ರಿ ಸರ್, ಬೆಳಗಾವ್ದಾಗ
ಹಾ ಬೆಳಗಾವಿಂದ ಬಂದ ಇಲ್ಲಿ ಜಾತ್ರೆಗೆ ಬಂದಾಳ, ಆಕಿನೂ ಸಹಿತ ಸತ್ತೋಗ್ಯಾಳ.
ನಮ್ಮ ತಂಗಿರಿ ಕಾಸ
ಹಾ ಆಕಿನೂ ಸತ್ತೋಗ್ಯಾಳ. ಮತ್ತು ಐದು ಮಂದಿಗೆ ಅದ ಅದು ಶಾಕ್ ಬಡದು ಅವರು ಅಡ್ಮಿಟ್ ಅದ. ಅದಕ್ಕೆ ನಾನು ಹೇಳ್ತೀನಿ, ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀನಿ, ಕನಿಷ್ಠ ಸತ್ತವ್ರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕು ಒಂದು. ಮತ್ತು ಯಾರ್ಯಾರ ಇಂಜೂರ್ಡ್ ಆಗ್ಯಾರ ಅವ್ರಿಗೆ ಒಂದೊಂದು ಲಕ್ಷ ಎರಡೆರಡು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟು ಅವ್ರಿಗೆ ಬಡವ್ರಿಗೆ ನ್ಯಾಯ ಸಿಗ್ತೈತೆ ಅನ್ನುವಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತೀವಿ.
ಇದು ತೇರದಾಳ ಮತಕ್ಷೇತ್ರದಾಗ ಇದು ಎರಡನೇ ಬಾರಿ ಸರ್.
ಎರಡನೇ
ಒಂದು ಮತ್ತು ಇವಕ್ಕೆಲ್ಲ ನೀವು ಒತ್ತಡ ಹಾಕ್ಬೇಕಾಗಿತ್ತು ಸರ್ಕಾರಕ್ಕೆ.
ನಾವು ಹಾಕಿದೀವಿ ರೀ, ಹಾಕಿ ಕೇಳ್ಬೇಕಲ್ಲ, ಏನು ಹೇಳ್ತೀನಿ ನಾನು ಕೇಳಬೇಕು. ನಾಳೆ ಅಧಿವೇಶನ ನಡೆದದ ಮುಂದಿನ ತಿಂಗಳದಾಗ, ಅದ್ರಾಗೂ ಸಹಿತ ಈ ವಿಷಯ ತೆಗೆದು ಚರ್ಚೆ ಮಾಡಿ ಚರ್ಚೆ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ, ಇಲಾಖೆಗೆ ಬಿಸಿ ಮುಟ್ಟಿಸುವಂಥ ಕೆಲಸ ನಾವು ಮಾಡ್ತೀವಿ. ಈಗ ಎಸ್ ಪಿ ಅವರು ಹೇಳಿದಾರೆ, ನಾವು ಕರೆಕ್ಟಾಗಿ ನ್ಯಾಯಯುತವಾಗಿ ಅವ್ರು ನಾವು ಕೇಸ್ ತೊಗೊಂಡು ಅವ್ರ ಮ್ಯಾಗ ಪನಿಷ್ಮೆಂಟ್ ಮಾಡ್ತೀವಿ ಅಂತ ಅವರು ಹೇಳಿದಾರೆ. ಅವ್ರು ಕೊಡ್ಲಿ ಇಲ್ಲಿಕಂದ್ರೆ ಇಲಾಖೆ ಸರ್ಕಾರ ಮಟ್ಟದೊಳಗೆ ನೋಡ್ರಿ, ಅಮಾಯಕರ ಸತ್ತಾರಂದ್ರೆ ಇವು ಐವತ್ತು ಲಕ್ಷ ಕೊಟ್ಟರು ಅದಕ್ಕೆ ಅವ್ರಿಗೇನು ಜೀವ ತಿರುಗಿ ಬರಂಗಿಲ್ಲ. ಆದ್ರೆ ಅವ್ರ ಕುಟುಂಬರೇ ಅವ್ರ ದುಡಿಯೋ ಯಜಮಾನ ಸತ್ತಾರ, ಅವ್ರು ಉಳಿದಂಥವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಕನಿಷ್ಠ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕು.
ಸರ್, ನಾಳೆ ಇಪ್ಪತ್ತೆಂಟಕ್ಕೆ ಮದುವೆ ಐತ್ರಿ.
ಮೂರ್ ತಾರೀಕು ಮೂರ್.
ಹೇಳ್ಯಾರಲ್ಲ, ಅದಕ್ಕೆ ಏನು ಸಾವಿರ ಸತ್ತು ಹೋತು ಮುಂದೆ ಆಗ ಹಂಗ ಆಗಲ್ದಂಗ ನೋಡ್ಕೊಳ್ಳುವಂಥ ಕೆಲಸ ಇಲಾಖೆ ಅವರು ಮಾಡಬೇಕು.
ಸರ, ಇದನ್ನ ಕಂಬಳ ತೆಗೆದು ಆಗಬಿಡ್ಲಿ.
ಏ.
ನಿರ್ಲಕ್ಷ್ಯ ಮಾಡ್ಯಾರ.
ಹಾ,
ಇಂಧನ ಸಚಿವರಿಗೆ ತಾವು ಯಾವ ಸಂದೇಶ ನೀಡಲು ಬಯಸ್ತೀರಿ?
ಇಂಧನ ಸಚಿವರು ಹೇಳ್ತಾನೆ, ಎಲ್ಲಿ ವೈರ್ಗ ಶಿಥಿಲಾವಸ್ಥೆಗೆ ಅವರು ಬದಲಾವಣೆ ಮಾಡ್ರಿ, ಎಲ್ಲಿ ನಿಮ್ಮ ಇಲಾಖೆ ನೌಕರಸ್ಥರಿಗೆ ವಾರ್ನ್ ಮಾಡ್ರಿ, ಎಲ್ಲೆಲ್ಲಿ ಮಳೆ ಗಾಳಿಗೆ ಕಂಬ ಹೊಳ್ಯಾವ, ವೈರ್ ಡೊಳಾರ್ ಬಿದ್ದೈತಿ, ಅವತ್ರನ್ನೆಲ್ಲ ಟೈಟ್ ಮಾಡಿ ಕಂಬ ನೆಟ್ಟಿಗೆ ನಿಂದ್ರಿಸುವಂಥ ಕೆಲಸ ಮಾಡ್ರಿ.
ಬರಾಬರ ಕೇಳಾಕಲ್ಲ. ಸತ್ತಾರ ನಮ್ಮವ್ರ, ನಮ್ಮ ತಂಗಿ, ನಮ್ಮ ಮಗ ಸತ್ತಾನ, ನನಗೆ ದಿಶೆ ಬಿಟ್ಟಿತ್ತು.
ಇದನ್ನ ಇದನ್ನು ಮಾಡ್ರಿ ಮೊದಲು, ಜನರ ಪ್ರಾಣ ಇದರಿಂದ ಹೋಗ್ತಾವ.
ಮತ್ತೆ ಯಾರು ಮಾತಾಡಕ ಬರಂಗಿಲ್ಲ.
ಮತ್ತು ಇಲಾಖೆಯವರು ತಮ್ಮ ಪಗಾರದ, ಯಾಕಂದ್ರೆ ಸಿಕ್ಕಾಪಟ್ಟೆ ಪಗಾರ ಆಯ್ತಿಲ್ಲ ಲೈನ್ಮನ್ಗಳಿಗೆ, ಅದು ಅವ್ರ ಕೈಯಾಗ ಐದು ಸಾವಿರ ಕೊಟ್ಟು ಪಗಾರ ಇಟ್ಕೋತಾರೆ. ಅಮಾಯಕರನ್ನ ಮಾಹಿತಿ ಇಲ್ಲ ಅವ್ರು ಇಟ್ಕೋಬೇಡ, ಅದಕ್ಕೆ ಅವಕಾಶ ಕೊಡಬೇಡ. ಯಾರಾದರೂ ಮಾಡಿದ್ರೆ ಅವ್ರ ಮ್ಯಾಗ ಕಾನೂನು ಪ್ರಕಾರ ಆಕ್ಷನ್ ಮಾಡಿ ಮತ್ತು ಸಚಿವರು ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು ಅನ್ನುವಂಥದ್ದನ್ನು ಒತ್ತಾಯವನ್ನು.